ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಇವರಿನ ಸೊಸೆಯಾಗಿ ಬಂದಿರೋ ಕಮಲಮ್ಮನವರು ಅವರು ಪ್ರೆಗ್ನೆನ್ಸಿ ಹೊಂದಿರ್ತಾರೆ. ಆವಾಗ ಅವ್ರ ಯಜಮಾನರು ಸೀರೆ ತರಕ್ಕೆ ಅಂತ ಹೋಗ್ತಾರೆ. ಸೀರೆ ತರಕ್ಕೆ ಹೋದವರು ಬರೋದೇ ಇಲ್ಲ ಎಷ್ಟು ದಿನ ಆದ್ರೂ. ಯಾರೋ ಕಾಶಿ ಯಾತ್ರೆ ಹೊರಟಿರ್ತಾರೆ. ಅವ್ರ ಯಜಮಾನ ಹೆಸರು ಸುಬ್ರಹ್ಮಣ್ಯ ಅಂತ. ಅವರು ಆ ಕಾಶಿ ಯಾತ್ರೆ ಜೊತೆ ಹೊರಟೋಗ್ತಾರೆ. ಹೊರಟೋದಾಗ ಅಜ್ಜಿ ಬರಲ್ಲ. ಒಂದು ವಾರ ನೋಡ್ತಾರೆ, ಎರಡು ದಿನ ನೋಡ್ತಾರೆ, ಹತ್ತು ದಿನ ಆಗುತ್ತೆ, ಯಾರೂ ಬರೋದಿಲ್ಲ. ಆ ಟೈಮಲ್ಲಿ ಯಾರೋ ಬಂದು, ಇಲ್ಲಮ್ಮ ನಿಮ್ಮ ಯಜಮಾನ್ ಯಾರ ಜೊತೆ ಕಾಶಿ ಯಾತ್ರೆ ಹೊರಟಿದ್ರು, ಅವ್ರ ಜೊತೆ ಹೋಗ್ತಾರೆ ಬರ್ತಾರೆ ಅಂತ. ಸರಿ, ಅಜ್ಜಿ ಮನೆ ಕಡೆಯವ್ರು ಬಂದು ಅವ್ರ ತಮ್ಮದಿರೋ ಅಣ್ಣದಿರೋ ಅವ್ರ ಮನೆಗೆ ತವ್ರ ಮನೆ ಕರ್ಕೊಂಡು ಹೋಗ್ತಾರೆ. ಮಧುಗಿರಿ ಹತ್ರ ಕೊಡಗೆಹಳ್ಳಿ ಅಂತ ಅಜ್ಜಿಯವರು. ಅಲ್ಲಿ ಹೋಗ್ತಾರೆ. ಒಂದು ಹೆಣ್ಮಗು ಆಗುತ್ತೆ. ಅಲ್ಲಿ ಒಂದು ಐದು ವರ್ಷ ಇರ್ತಾರೆ. ಐದು ವರ್ಷ ಆದಮೇಲೆ ಅವ್ರಿಗೆ ಯಾಕೋ ಮನಸ್ಥಿತಿ ಸರಿ ಇರಲ್ಲ ಅಲ್ಲಿರೋದಕ್ಕೆ. ಬೇಡ, ನನ್ನ ಯಜಮಾನ್ರವ್ರಿಗೆ ಹೋಗಿರ್ತೀನಿ, ಅವ್ರು ಬಂದು ಅಕಸ್ಮಾತ್ ನಾನು ಬಂದಿಲ್ಲ ಅಂದ್ಕೊಂಡು ಬರ್ತಾರೆ ಅಂತ ಇಲ್ಲಿ ಬಂದರೆ ಇಲ್ಲೂ ಬಂದಿರಲ್ಲ. ಇಲ್ಲಿ ಒಂದು ಚಿಕ್ಕ ಮನೆ ಇರುತ್ತೆ, ಅದು ಯಾರೋ ತೊಗೊಂಬಿಟ್ಟಿರ್ತಾರೆ. ಒಂದು ಗುಡ್ಸ್ಲು ಹಾಕೊಂಡು ವಾಸ ಮಾಡಿಕೊಂಡು ದಿನ ಈ ಕಡೆ ಪಕ್ಕದೂರಿಗೆಲ್ಲ ಹೋಗಿ ಕೂಲಿ ಮಾಡ್ಕೊಂಡು ಬರ್ತಿರ್ತಾರೆ. ಕೂಲಿ ಮಾಡ್ಕೊಂಡು ಬರ್ಬೇಕಾದ್ರೆ ಒಂದು ದಿನ ಈಗ ದೇವಸ್ಥಾನ ಇರೋಂಥ ಜಾಗ ಒಂದು ಪಾಳು ಬಿದ್ದುಬಿಡುತ್ತೆ, ಬಂಡೆ ಎಲ್ಲ ಇರುತ್ತೆ. ಅಲ್ಲಿ ಒಂದು ಹೆಣ್ಣು ಧ್ವನಿ ಕೇಳಿಸುತ್ತೆ ಕಮಲಮ್ಮಜ್ಜಿ ಅವ್ರಿಗೆ. ಅಜ್ಜಿ ಕ ಕಮಲಮ್ಮ ಬನ್ನಿ, ನಾನು ಮಾತಾಡ್ಬೇಕು ನಿಮ್ಮ ಹತ್ರ ಅಂತಾರೆ. ಅವಾಗ ಅಜ್ಜಿ ಯಾರು ಅಂತ ಗೊತ್ತಾಗೋದಿಲ್ಲ. ಅಜ್ಜಿ ಏನು ಮಾಡ್ತಾರೆ, ಅವಾಗ ಎದ್ರುಕೊಂಡು ಓಡ್ ಬಂದ್ಬಿಡ್ತಾರೆ. ಹೆಣ್ಣು ಹೆಂಗ್ಸ್ ಬೇರೆ, ಆ ಕಾಡೊಳಗೆ ಹೇಗಪ್ಪ ಹೋಗೋದು ಅಂತ. ತಿರ್ಗಾ ಒಂದು ಎರಡು ದಿನ ಬಿಟ್ಟು ಆ ಕಡೆ ಕೂಲಿಗೆ ಹೋಗಿ ಬರಬೇಕಾದ್ರೆ ಮತ್ತೆ ಅದೇ ಧ್ವನಿ ಕೇಳಿಸುತ್ತೆ, ಕಮಲಮ್ಮ ಬಾಯಲ್ಲಿ ಅಂತ. ಅಜ್ಜಿ ಮತ್ತೆ ಎದ್ರುಕೊಂಡು ಓಡ್ ಬರ್ತಾರೆ. ಇನ್ನೊಂದ್ಸರಿ ಧೈರ್ಯ ಮಾಡಿ ಒಂದು ಮಚ್ಚ ತೊಗೊಂಡು ಹೋಗ್ತಾರೆ. ಕಮಲಮ್ಮ ಬಾಯಲ್ಲಿಂದ ಯಾರಮ್ಮ ನೀನು ಅಂತ ಕೇಳ್ತಾರೆ. ನಾನು ಲಕ್ಷ್ಮಿ, ಬಾ ನಿನ್ನ ಹತ್ರ ಮಾತಾಡಬೇಕು ಅಂತಾರೆ. ಇಲ್ಲಮ್ಮ, ನನಗೆ ಇಲ್ಲೇನೂ ಕಾಣಿಸ್ತಾ ಇಲ್ಲ ಅಂತ. ಇಲ್ಲ, ಹಾಗೆ ಮುಂದೆ ಬಾ ಅಂತ. ಸರಿ, ಮಚ್ಚಲ್ಲಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ಬೇಲಿ ಗೀಲಿ ಎಲ್ಲ ಒಳಗಡೆ ಹೋದಾಗ ಅಲ್ಲಿ ನಿಂತ್ಕೋತಾರೆ. ಒಂದು ಗೋಡೆ ಮಾತ್ರ ಇರುತ್ತೆ, ಚಿಕ್ಕ ಗೋಡೆ. ಯಾರು ಇಲ್ಲೆಲ್ಲೋ ಕಾಣ್ತಿಲ್ವಲ್ಲಮ್ಮ, ಒಂದು ಗೋಡೆ ಇದೆ ಅಂತ. ಆವಾಗ ಲಕ್ಷ್ಮಿ ಸಾಕ್ಷಾತ್ ಪ್ರತ್ಯಕ್ಷ ಆಗ್ತಾರೆ ಕಮಲಮ್ಮನವ್ರಿಗೆ. ಅವಾಗ ಅಜ್ಜಿಯವ್ರ ಕೈ ಮುಂದೆ ಯಾರಮ್ಮ ನೀನು ಏನು ಅಂತಾರೆ. ನಾನು ಇಲ್ಲಿ ಲಕ್ಷ್ಮಿಯಾಗಿ ನೆಲೆಸಿದ್ದೀನಿ, ನಾನು ಕೆರೆಯಲ್ಲಿ ಸಾಕ್ಷಾತ್ತಾಗಿ ಎದ್ದು ಬಂದಂಥ ಲಕ್ಷ್ಮಿ. ಅಬ್ಬಯ್ಯ ಅಂತ ಒಬ್ರು ಇಲ್ಲಿದ್ದರು, ಅವರು ದನ ಮೇಯಿಸ್ತಾ ಇದ್ರು, ರಾಜವಂಶಸ್ಥರು, ಕಡು ಬಡವರಾಗಿದ್ದರು. ಅವ್ರಿಗೆ ನಾನು ಅವ್ರ ಮುಖಾಂತರ ನಾನು ಬಂದೆ. ಅದಾದಮೇಲೆ ಅವ್ರ ಕಾರಣಾಂತರದಿಂದ ಎಲ್ಲ ತೀರೋಗಿರೋದ್ರಿಂದ ನನ್ನ ಇಲ್ಲಿ ಜೇಡಿ ಮಣ್ಣು ಹಣ್ಣಲ್ಲಿ ಕಟ್ಟಿಟ್ಟಿದ್ದಾರೆ. ನಾನು ಇಲ್ಲಿದ್ದೀನಿ, ಇವಾಗ ನಿನ್ನ ಕೈಲಿ ಸೇವೆ ಮಾಡಿಸ್ಕೋಬೇಕು ಅಂತ ನಾನು ಬಂದಿದ್ದೀನಿ, ನೀನು ಪೂಜೆ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಅಜ್ಜಿ ಹೇಳ್ತಾರೆ, ಇಲ್ಲಮ್ಮ, ನಾನು ನಿನ್ನ ಪೂಜೆ ಮಾಡೋಂಥ ಶಕ್ತಿ ನನ್ನ ಹತ್ರ ಇಲ್ಲ, ನಾನೇ ಕೂಲಿ ಮಾಡ್ಕೊಂಡು ತಿಂತಾ ಇದ್ದೀನಿ, ನೀನು ಮೊದಲೇ ಲಕ್ಷ್ಮಿ ಅಂತಿದ್ಯಾ, ನನಗೆ ಭಾಳ ಕಷ್ಟ. ನಾನು ಲಕ್ಷ್ಮಿ ಅಷ್ಟೇ, ನಾನು ನಿಮ್ಗೆ ಏನು ಖರ್ಚು ಮಾಡ್ಸಲ್ಲ, ನಿಮ್ಮ ಹತ್ರ ಏನಿದೆಯೋ ಅದನ್ನು ನಂಬ್ಕೊಂಡು ಪೂಜೆ ಮಾಡಿ ಬರೋ ಅಂಥವ್ರಿಗೆ ಅನುಕೂಲ ಮಾಡ್ಕೊಡೋ ಅಂತ ನಿನಗೆ ಹೇಳ್ತೀನಿ. ನಿಂದು ಭಾಳ ವರ್ಷದಿಂದ ಸೇವೆಗಳಿದೆ, ನೀನು ಪ್ರಾರ್ಥನೆ ಮಾಡ್ಕೊಂಡಿದ್ದೀಯ, ಅದು ಈಗ ನಿನ್ಗೆ ಅನ್ವಯಿಸಿದೆ, ನಿನ್ನ ಮುಖಾಂತರ ನಾನು ಜಗತ್ತಿಗೆ ಪ್ರಸಿದ್ಧನಾಳಾಗ್ತೀನಿ ಅಂತ ಹೇಳ್ತಾರೆ ಲಕ್ಷ್ಮಿ ಅವರು ಅಜ್ಜಿಗೆ, ಕಮಲಮ್ಮ ಅಜ್ಜಿ ಅವರಿಗೆ. ಆವಾಗ ಅಜ್ಜಿ, ಆಯ್ತಮ್ಮ, ನಾನು ನಾಳೆಯಿಂದ ಮಾಡ್ಕೊಂಡು ಹೋಗ್ತೀನಿ, ನನ್ನ ಹತ್ರ ಏನಿದೆಯೋ ಅದು ಮಾಡ್ತೀನಿ, ನೀನು ಅದ್ದೂರಿ ಕೇಳಲ್ಲ ಅಂತ. ಈ ಸೈಡಲ್ಲಿ ಏನು ಹೂವು ಸಿಗುತ್ತೋ ಅದನ್ನೆಲ್ಲ ತೊಗೊಂಡೋಗಿ ಇಟ್ಟು ಒಂದು ಗ್ಲಾಸ್ ನೀರು ಇಟ್ಬಿಟ್ಟು ಬರ್ತಾರೆ. ನೋಡಮ್ಮ, ಇವತ್ತು ನಾನು ಕೂಲಿಗೆ ಹೋಗಿಲ್ಲ, ಒಂದು ಗ್ಲಾಸ್ ನೀರು ನಿನಗೆ, ಒಂದು ಗ್ಲಾಸ್ ನೀರು ನನಗೆ ಅಂತ. ಯಾಕೆಂದರೆ ಅವಾಗೆಲ್ಲ ನಾಲ್ಕು ಕಣ್ಣಿನೋ ಒಂದು ಪೈಸೆನೋ ಎರಡು ಪೈಸೆನೋ ಕೂಲಿ ಕೊಡೋರಂತೆ, ಕರೆಕ್ಟಾಗಿ ನಮಗೆ ಗೊತ್ತಿಲ್ಲ ಅದು. ಹಾಗಾಗಿ ಅದು ಬಂದಾಗ ಸಿಹಿ ಸೇವೆ ಮಾಡ್ಕೊಂಡು ಹೋಗ್ತಿದ್ರಂತೆ. ಒಂದು ಹದಿನೈದು ದಿನ ಕಳೆದ್ಮೇಲೆ, ಅಮ್ಮ ನೀನು ಸ್ವಲ್ಪ ಊರು ಬಿಟ್ಟು ಊರೂರಿಗೆ ಹೋಗ್ಬಿಟ್ಟು ನನ್ನನ್ನು ಪ್ರಚಾರ ಮಾಡ್ಕೊಂಬರ್ಬೇಕು ಅಂತ ಲಕ್ಷ್ಮಿ ಹೇಳ್ತಾರೆ. ನನ್ನ ಅಜ್ಜಿ ಹೇಳ್ತಾರೆ, ಇಲ್ಲಮ್ಮ ನನ್ನ ಕೈಲಿ ಹತ್ರ ಹೋಗೋಕ್ಕಾಗಲ್ಲ, ಒಬ್ಬಳೇ ಇರೋದು ನಾನು, ಹೇಗೆ ಹೋಗಬೇಕು, ನಮ್ಮ ಯಜಮಾನ್ರೆಲ್ಲ ಹೋಗಿದ್ದಾರೆ ಏನು ಅಂತ ಕೇಳ್ತಾರೆ. ನಿಮ್ಮ ಯಜಮಾನ್ರು ಕಾಶಿ ಯಾತ್ರೆಗೆ ಹೋಗಿದ್ದಾರೆ, ಅವ್ರು ಅಲ್ಲೇ ಇರ್ತಾರೆ, ಬರಲ್ಲ. ನೀನು ಇಲ್ಲಿ ಸೇವೆ ಮಾಡಬೇಕಾಗಿರೋದ್ರಿಂದ ನೀನು ಇಲ್ಲಿರಬೇಕಾಗತ್ತೆ, ಅದಕ್ಕೋಸ್ಕರ ಹೋಗು, ಊರೂರ್ಗೆ ಹೋಗು, ಅವ್ರವ್ರ ಮನೆ ಮುಂದೆ ಯಾರು ಕಷ್ಟ ಇದೆಯೋ ಅವ್ರ ಮನೆ ಮುಂದೆ ನಾನು ಕೂರಿಸ್ತೀನಿ, ಪೂಜಾ ವಿಧಾನ ನಿನ್ನ ಕೈಲಿ ಹೇಳಿಸ್ತೀನಿ, ಅದು ಮಾಡೋಕ್ಕೆ ಹೇಳು ಅಂತ. ಅಜ್ಜಿ ಅವ್ರ ಮನೆ ಮುಂದೆ ಹೋಗಿ ಅವ್ರೇನು ಕೊಡ್ತಾರೋ ಅದನ್ನ ಇಸ್ಕೊಂಡು, ಅಜ್ಜಿ ಯಾರ ಮನೇಲೂ ಊಟ ಮಾಡ್ತಿರಲಿಲ್ಲ, ಒಂದು ಒಂದು ಸ್ವಲ್ಪ ಅಕ್ಕಿ ಇಸ್ಕೊಂಡು ಹುಂಚೆ ಗೊಜ್ಜು ಮಾಡ್ಕೊಂಡು ಊಟ ಮಾಡ್ಕೊಳ್ಳೋರು. ಅವ್ರಿಗೆ ಒಂದು ಇಡೀ ಅಕ್ಕಿ ಒಂದು ಕಾಸು ಹಾಕಿ, ನಿಮ್ಗೆ ಏನು ಕಷ್ಟ ಇದೆಯೋ ಅದನ್ನು ಗೊರವನಹಳ್ಳಿ ಲಕ್ಷ್ಮಿ ಹೆಸರು ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳಿ ಬಂದಿರ್ತಾರೆ. ಅದನ್ನು ನಲವತ್ತೆಂಟು ದಿನ ಪೂಜೆ ಮಾಡಬೇಕು ಅಂತ ಹೇಳಿದ್ದಾರೆ. ನಲವತ್ತೆಂಟು ದಿನ ಅವ್ರ ಮನೇಲೇ ಪೂಜೆ ಮಾಡೋ ಅಂಥದ್ದು, ತಿಂಗಳಲ್ಲಿ ಐದು ದಿನ ಬಿಟ್ಟು ಅದು ಮಾಡಾದ್ಮೇಲೆ ಇಲ್ಲಿಗೆ ತೊಗೊಂಬಂದು ಕೊಡಬೇಕು ಅಂತ ಹೇಳಿರ್ತಾರೆ. ಅಜ್ಜಿ ಎಲ್ಲ ಸುತ್ಕೊಂಬರೋ ಅಷ್ಟೊತ್ತಿಗೆ ನಲವತ್ತೈವತ್ತು ದಿನ ಆಗೋಗಿರುತ್ತೆ. ಇವರೆಲ್ಲ ಪೂಜೆ ಮಾಡಿಕೊಂಡು ಬರ್ತಾರೆ ಒಂದೂವರೆ ತಿಂಗಳು ಎರಡು ತಿಂಗಳು. ಅವಾಗ ಅಜ್ಜಿ ಹಿಂದಿನ ದಿನ ಹೇಳುತ್ತೆ, ಈ ಶುಕ್ರವಾರ ಜನ ಬರ್ತಾರಮ್ಮ, ಒಂದು ಹದಿನೈದು ಇಪ್ಪತ್ತು ಜನ, ಅವರಿಗೆಲ್ಲ ನೀನು ಪ್ರಸಾದ ಮಾಡಿಕೊಡ್ಬೇಕು ಅಂತ. ಅಜ್ಜಿ ಹೇಳ್ತಾರೆ, ನನ್ನ ಕೈಲಿ ನೀನಾಗಲ್ಲ, ನೀನು ಏನೇನೋ ಮಾಡಿಸಿದ್ಯಾ, ನನ್ನ ಹತ್ರ ಒಂದು ರೂಪಾಯಿ ದುಡ್ಡಿಲ್ಲ, ಯಾರ್ಯಾರೋ ಕೊಟ್ಟಿದ್ದ ಅಕ್ಕಿ ಎಲ್ಲ ಇಸ್ಕೊಂಡು ಒಂಚೂರು ಇಟ್ಕೊಂಡಿದ್ದೀನಿ ನಾನು, ಆ ಇದರಲ್ಲಿ ನಾನು ಪ್ರಸಾದ ಮಾಡ್ಕೊಡೋದ್ರೆ ಎಲ್ಲಿಂದ ಮಾಡ್ಕೊಳ್ಳಿ ಅಷ್ಟು ಜನಕ್ಕೆ ಅಂತ. ಇಲ್ಲ, ನೀನು ಪೆಟ್ಟಿಗೆ ಇಟ್ಕೊಂಡಿದ್ಯಲ್ಲ, ಆ ಪೆಟ್ಟಿಗೆಲಿದೆ ನೋಡೆಲ್ಲ ಸಾಮಾನು ಅಂತ. ಆ ಪೆಟ್ಟಿಗೆಲಿ ನಂದು ಇರೋದು ಎರಡು ಸೀರೆಲಿ ಅರ್ಧ ಅರ್ಧ ಸೀರೆ ಮಾಡಿ ಇಟ್ಕೊಂಡಿದ್ದೀನಿ, ಹಾಗಾಗಿ ಪೆಟ್ಟಿಗೆಲಿ ಏನಿಲ್ಲ, ಪೆಟ್ಟಿಗೆ ತಗೊಂಬಂದು ನಿನಗೆ ತೋರಿಸ್ತೀನಿ ಅಂತ ಅಜ್ಜಿ ಬಂದು ಆ ಪೆಟ್ಟಿಗೆ ನೋಡ್ತಾರೆ. ಆ ಪೆಟ್ಟಿಗೆ ಒಳಗೆ ಬೇಳೆ, ಅಕ್ಕಿ, ಹೆಸರು ಬೇಳೆ ಪ್ರತಿಯೊಂದು ಆ ಡಬ್ಬಿಲಿರುತ್ತೆ, ಏನು ಬೇಕೋ ಪ್ರಸಾದ ಮಾಡ್ಕೊಳ್ಳೋದಕ್ಕೆ. ಅವಾಗ ಅಜ್ಜಿ ಹೋಗಿ ತಿರ್ಗಾ ನಮಸ್ಕಾರ, ಆಯ್ತಮ್ಮ, ನಾನು ನಿನ್ನ ನಂಬ್ತೀನಿ, ನಾನೇನು ಮಾಡ್ಕೊಂಡು ಹೋಗ್ಬೇಕು, ನೀನು ಏನು ಮಾಡಬೇಡ, ನಾನು ಮಾಡಿಸ್ತೀನಿ ಅಂತೇಳಿ ಬಂದವ್ರಿಗೆ ಅವತ್ತು ಹದಿನೈದು ಜನ ಬರ್ತಾರೆ, ಅವ್ರಿಗೆ ಕೋಸಂಬರಿ ಪಾಯಸ ಎಲ್ಲ ಮಾಡಿಕೊಟ್ಟು ಒಂದು ತುತ್ತು ಅನ್ನ ಹಾಕಿ ಕಳಿಸ್ತಾರೆ. ಅವತ್ತಿಂದ ಪ್ರತಿಯೊಬ್ಬರೂ ಅವ್ರವ್ರು ಯಾರ್ಯಾರು ಕಷ್ಟ ಇದೆಯೋ ಬಂದು ಅವ್ರಿಗೆ ಹೇಳ್ಕೊಂಡು, ಆಮೇಲೆ ಮದುವೆ ಆಗದೆ ಇದ್ದವ್ರಿಗೆ ಎರಡು ಕರಿಮಣಿ ಕೊಡೋರು, ಅದನ್ನು ನಲವತ್ತೆಂಟು ದಿನ ಪೂಜೆ ಮಾಡಿದವ್ರಿಗೆ ಮದುವೆ ಆಗಿದೆ. ಮಕ್ಕಳಿಲ್ಲ ಅಂತ ಬರೋರು ಹತ್ತು ವರ್ಷ ಹದಿನೈದು ವರ್ಷ, ಅವರಿಗೆ ನಾಗಪ್ಪನ ಪೂಜೆ ಹೇಳ್ಕೊಡೋರು. ಅದು ನಾಗಪ್ಪನ ಪೂಜೆ ಅಂದರೆ ಒಂದು ನಾಗಪ್ಪನ ಹಾಲು ತಲೆ ತುಂಬ ಹಾಲು ಹಾಕ್ಬಿಟ್ಟು ಬೆಳ್ಳಿದನ್ನ ಇಟ್ಬಿಟ್ಟು ಪೂಜೆ ಮಾಡೋ ಅಂಥದ್ದು. ಒಂದು ಹೂವು ಒಂದು ಹಣ್ಣು ಅವ್ರಿಗೆ ಇಷ್ಟವಾಗಿರೋದನ್ನ ಬಿಡಬೇಕು ಒಂದು ವರ್ಷ ಒಂದು ತಿಂಗಳು. ಅಷ್ಟರಲ್ಲಿ ಋತುಮತಿ ಆಗ್ತಾಯಿದ್ರು ಅವರು, ಅಂದರೆ ಪ್ರೆಗ್ನೆನ್ಸಿ ಆಗ್ತಾಯಿದ್ರು. ಆ ಟೈಮ್ಗಳಲ್ಲಿ ಅವ್ರಿಗೆಲ್ಲ ಆ ಥರ ಅನುಕೂಲ ಆಗಿದೆ, ಬಂದು ಪವಾಡಗಳು ಹೇಳಿದ್ದಾರೆ. ಅದಾದಮೇಲಿಂದ ಅಜ್ಜಿ ಅದನ್ನೇ ಕಂಟಿನ್ಯೂ ಮಾಡ್ಕೊಂಬಂದರು. ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ಅವ್ರಿಗೆ ಪೂಜೆ ಮಾಡ್ಕೊಂಬರೋಕ್ಕಾಗ್ತಿರಲಿಲ್ಲ. ಪ್ರಸನ್ನ ಕುಮಾರ್ ಅಂತ ಒಬ್ಬರನ್ನ ಹದಿನೈದನೇ ವಯಸ್ಸಲ್ಲಿ ಅವ್ರನ್ನ ದತ್ತು ತೊಗೊಂಡ್ರು. ದತ್ತು ತೊಗೊಂಡು ಅವ್ರನ್ನ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕರು ಮಾಡಿ ಬಂದಂಥವ್ರಿಗೆ ಶುಕ್ರವಾರ ಮಂಗಳವಾರ ಗೌರ್ಮೆಂಟ್ ರಜಾ ಬರ್ತಿದ್ರು ಅವಾಗ ಜನ. ಅವರು ಪ್ರತಿಯೊಬ್ಬರಿಗೂ ಪೂಜೆ ಮಾಡಿಕೊಟ್ಟು ಅನುಕೂಲ ಆಗೋಂಥದ್ದು. ಇವತ್ತು ಮೂರೇ ಪೂಜೆ ಗೊರವನಹಳ್ಳಿದು ಭಾಳ ಸಿಂಪಲ್ ಆಗಿದೆ, ಯಾವುದೂ ಖರ್ಚಿಲ್ಲ. ನೀವೆಷ್ಟು ಮನೋಭಾವದಿಂದ ಕೇಳ್ಕೊತೀರೋ ಅಷ್ಟು ಸಿದ್ಧಿ ಮಾಡ್ಕೊಳೋ ಅಂತ ನಮ್ಮ ಮಹಾಲಕ್ಷ್ಮಿ, ಮಾತಾಡೋ ಮಹಾಲಕ್ಷ್ಮಿ ಅಂತಲೇ ಕರಿತೀವಿ ಕಮಲಮ್ಮನವರ. ಅವರು ಕ ಕುಂಕುಮದಲ್ಲಿ ಲಕ್ಷ್ಮಿ ಕಾಣ್ತಿದ್ರು, ಕೈಯಲ್ಲಿ ಶಂಕುಚಕ್ರ ಕಾಣ್ತಿದ್ರು. ಯಾಕೆಂದರೆ ನಾವ್ಯಾರು ನೋಡಿಲ್ಲ, ನೋಡೋಂಥ ಹಳೆ ಭಕ್ತಾದಿಗಳು, ಅವ್ರ ಜೊತೆ ಸಂಬಂಧಪಟ್ಟಂಥವ್ರು ಇದ್ದವರು ಹೇಳಿರೋ ಅಂಥದ್ದು. ಅದೆಲ್ಲ ಪವಾಡಗಳಾಗಿದೆ. ಇವತ್ತು ಆಲ್ ಓವರ್ ವರ್ಲ್ಡಲ್ಲಿ ಏನು ನಿರ್ಗತಿಯಾಗಿದ್ದರೂ ಕೂಡ ಅಜ್ಜಿ ಹತ್ರ ಬಂದು ಆಶೀರ್ವಾದ ತೊಗೊಂಡು ಹೋಗಿರೋ. ಅಜ್ಜಿ ಒಂದು ಕಾಳು ಕೊಡಲಿ, ಒಂದು ರೂಪಾಯಿ ಕೊಡಲಿ, ಈ ಜಾಗದಲ್ಲಿ ಏನು ಕೊಟ್ಟಿದ್ರು ಅವ್ರಿಗೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗಿದೆ. ಮತ್ತು ಇಲ್ಲಿ ಬಂದು ನಮ್ಮ ಹತ್ರ ಕಾಯಿನು, ಶ್ರೀಚಕ್ರ ಏನಿದೆಯೋ ಅದೆಲ್ಲ ತೊಗೊಂಡೋಗ್ತಾರೆ. ಪ್ರತಿಯೊಬ್ಬರಿಗೂ ಅನುಕೂಲ ಆಗಿದೆ. ಸ್ವೀಟ್ ತಂದು ಕೊಡ್ತಾರೆ. ಮಕ್ಕಳಾಗದೇ ಇದ್ದವ್ರಿಗೆ ಮಕ್ಕಳಾಗಿದೆ, ಮದುವೆ ಆಗದೆ ಇದ್ದವ್ರಿಗೂ ಆಗಿದೆ. ಅವ್ರವ್ರು ಯಾವ ರೀತಿ ಭಕ್ತಿಯಿಂದ ಪೂಜೆ ಮಾಡ್ತಾರೋ ಅಜ್ಜಿನ, ಲಕ್ಷ್ಮಮ್ಮನ ಅಷ್ಟೇ ವಿಧವಾಗಿ ಒಳ್ಳೆಯದಾಗತ್ತೆ ಅವ್ರಿಗೆ.